ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ ಸಕಲ ವೇದ ಶಾಸ್ತ್ರ ಪುರಾಣವೆಂಬ ನೇಣ ಕಟ್ಟಿ ಹಿಡಿದು ತೂಗುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ತೊಟ್ಟಿಲ ಮುರಿದು ನೇಣ ಹರಿದು ಜೋಗುಳ ನಿಂದಲ್ಲದೆ ಗುಹೇಶ್ವರ ಲಿಂಗವ ಕಾಣಲಾಗದು. ಬಸವಾದಿ ಶರಣ ಶರಣೆಯರನ್ನು, ಎಲ್ಲ ಮಹಾನುಭಾವರನ್ನು ಸ್ಮರಣೆ ಮಾಡ್ಕೊಳ್ತಾ ಇಂದು ಹಾರನಹಳ್ಳಿ ಗ್ರಾಮದಲ್ಲಿ ಮತ್ತೆ ಕಲ್ಯಾಣ ಈ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ಈ ಊರಿನಲ್ಲಿ ಶರಣರ ತಾತ್ವಿಕವಾಗಿರುವಂಥ ಸಂದೇಶವನ್ನು ಸಾರುವ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂಥ ಪೂಜ್ಯರಾದ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರಲ್ಲಿ ಭಕ್ತಿಯ ಶರಣುಗಳನ್ನು ಸಲ್ಲಿಸುತ್ತಾ, ಹಾಗೆಯೇ ನೇತೃತ್ವವನ್ನು ವಹಿಸಿರುವಂಥ ಕೋಡಿಮಠದ ಪೂಜ್ಯರಾದ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮೀಜಿಯವರಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ರಾಜಕೀಯ ಎಷ್ಟು ಕಲುಷಿತವಾಗಿದೆ, ಸರಿ ಮಾಡ್ತಕ್ಕಂಥವರು ನೀವೇ ಮತದಾರರು ಅನ್ನೋ ಬಗ್ಗೆ ಅತ್ಯಂತ ಮಾರ್ಮಿಕವಾದಂಥ ಮಾತುಗಳನ್ನು ಆಡಿರುವಂಥ ಚಿಂತಕ YSV ದತ್ತ ಅವರೇ, ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಶರಣ ಬಂಧುಗಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಇವತ್ತಿನ ವಿಚಾರ ತುಂಬ ಚೆನ್ನಾಗಿರುವಂಥ ವಿಚಾರ. ಬಸವಣ್ಣನವರ ರಾಜಕೀಯ ಪ್ರಜ್ಞೆ, ರಾಜನೀತಿ, ಈಗಾಗಲೇ ಅದರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ರಾಜನೀತಿ ಪ್ರತಿಯೊಂದು ದೇಶದಲ್ಲೂ ಇರುವಂತಹದ್ದು. ನಾವು ಚರ್ಚಿಲ್ ಬಗ್ಗೆ ಮಾತನಾಡ್ತೀವಿ, ಕಾರ್ಲ್ ಮಾರ್ಕ್ಸ್ ಬಗ್ಗೆ ಮಾತನಾಡ್ತೀವಿ, ಬೇರೆ ಬೇರೆ ಮುಖಂಡರನ್ನ ಕುರಿತು ಮಾತನಾಡ್ತೀವಿ. ಅವರೆಲ್ಲರ ಆಲೋಚನೆಗಳಿಗಿಂತ ವಿಶೇಷವಾಗಿ ರಾಜಕಾರಣ ಅಥವಾ ರಾಜನೀತಿ ಅಂದ ತಕ್ಷಣವೇ ಎಲ್ಲರ ಗಮನ ಸೆಳೆಯುವಂಥದ್ದು ಚಾಣಕ್ಯ. ಚಾಣಕ್ಯನ ತಂತ್ರಗಾರಿಕೆಗಿಂತ ಬಸವಣ್ಣನವರ ಪಾರದರ್ಶಕತೆ ತುಂಬ ಮೇಲ್ಮಟ್ಟದ್ದು ಅನ್ನೋದನ್ನು ನಾವು ಗಮನಿಸಬೇಕಾದಂಥ ವಿಚಾರ. ಇಂಥ ಸಂದರ್ಭದಲ್ಲಿ ಎತ್ತ ಸಾಗಿದೆ ಸಮಾಜ ಅನ್ನೋದನ್ನು ಕೂಡ ನಾವು ಗಮನಿಸಬೇಕು. ಸಮಾಜದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಅಂಕು ಡೊಂಕುಗಳು ಇರುವಂಥ ಸನ್ನಿವೇಶದೊಳಗೆ ರಾಜಕೀಯ ಸಿದ್ಧಾಂತವನ್ನು ಕೂಡ ಸರಿಪಡಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಎಷ್ಟೊಂದು ಅಲ್ಲೋಲ ಕಲ್ಲೋಲ ಆಗಿರುವಂಥ ವಾತಾವರಣದ ಮಧ್ಯದಲ್ಲಿ ಅದನ್ನು ಸರಿಪಡಿಸ್ತಕ್ಕಂಥ ವಿಧಾನ. ಹೀಗಾಗಿ ಪ್ರತಿಯೊಬ್ಬರೂ ಕೂಡ ಸರಿ ಹೋಗಬೇಕು. ಕೇವಲ ರಾಜಕಾರಣಕ್ಕಷ್ಟೇ ಸೀಮಿತ ಅಲ್ಲ ಇದು. ಧಾರ್ಮಿಕವಾಗಿ ನಾವು ಎಷ್ಟರ ಮಟ್ಟಿಗೆ ಆ ಪ್ರಜ್ಞೆಯನ್ನು ಇಟ್ಕೊಂಡಿದ್ದೀವಿ, ನಮ್ಮ ಮುಂದಿನ ಪೀಳಿಗೆ ಧರ್ಮದ ಬಗ್ಗೆ ಎಷ್ಟು ಮಟ್ಟಿಗೆ ಕಾಳಜಿಯನ್ನು ಇಟ್ಕೊಂಡಿದೆ, ಅವರಿಗೆ ಕೊಡುವಂಥ ಮಾರ್ಗದರ್ಶನ ಯಾವುದು, ಎಲ್ಲಿ ಸಿಗ್ತಾ ಇದೆ, ಎಲ್ಲ ಸ್ವಾರ್ಥಪರವಾಗಿರುವಂಥ ಆಲೋಚನೆಯಲ್ಲಿ ತೊಡಗಿರುವಂಥ ಸಂದರ್ಭದಲ್ಲಿ ಧಾರ್ಮಿಕ ರಾಜಕೀಯ ಪ್ರಜ್ಞೆಯನ್ನ ಮಾಡಬೇಕಾಗಿರ್ತಕ್ಕಂಥ ಜನಾಂಗ ಯಾವ ಕಡೆ ಸಾಗ್ತಾ ಇದೆ ಅನ್ನೋದು ಕೂಡ ಬಹಳ ಮುಖ್ಯ. ಯುವಕರು ಒಂದು ಕಡೆ ಸಾಗ್ತಾ ಇದ್ದಾರೆ, ದೊಡ್ಡವರು ಮತ್ತೊಂದು ಕಡೆ ಸಾಗ್ತಾ ಇದ್ದಾರೆ. ಈ ಅಪಾಪಿತನ, ಹಣದ ಅಪಾಪಿತನ ಯಾರನ್ನೂ ಬಿಟ್ಟಿಲ್ಲ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ದೇಶ ಇದೆ, ರಾಜ್ಯ ಇದೆ. ನಮಗೆ ಆದರ್ಶವಾಗಿರಬೇಕಾಗಿರ್ತಕ್ಕಂಥ ವ್ಯಕ್ತಿಗಳು ಅನೇಕ ಆಗಿ ಹೋಗಿದ್ದಾರೆ. ಉದಾಹರಣೆಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಜಾರ್ಜ್ ಫರ್ನಾಂಡಿಸ್ ಅಂತ ಅವರು ರಾಜಕಾರಣ ಮಾಡಿದವರೇ.
ಅತ್ಯಂತ ಉನ್ನತವಾಗಿರ್ತಕ್ಕಂಥ ಹುದ್ದೆಯನ್ನು ಅನುಭವಿಸಿರರೆ. ಆದರೆ ರಾಜಕಾರಣವನ್ನು ಮಾಡುವಂಥವರು ಹೇಗೆ ಇರಬೇಕು ಅನ್ನೋದನ್ನು ಆದರ್ಶವಾಗಿ ಮಾದರಿಯಾಗಿ ತೋರಿಸಿರ್ತಕ್ಕಂಥವ್ರು ಅವರು. ಅಂಥವರ ಹೆಸರುಗಳು ಇವತ್ತು ನೆನಪೇ ಇಲ್ಲ. ಶಾಂತವೇರಿ ಗೋಪಾಲ್ಗೌಡ ಅಂತವರು, ಮಧು ದಂಡವತೆ ಅಂತವರು, ಕರಣ್ ಸಿಂಗ್ ಅಂತವರು, ಇವರೆಲ್ಲರೂ ರಾಜಕಾರಣಿಗಳೇ. ಅವರ ಆದರ್ಶಗಳು, ಅವರ ಮಾದರಿಯ ಜೀವನ ನಮ್ಮ ರಾಜಕಾರಣಿಗಳಿಗೆ ಇವತ್ತು ಬೇಕಾಗಿಲ್ಲ. ರಾಜಕಾರಣ ಇವತ್ತೆಲ್ಲವನ್ನ ಮುಳುಗಿಸಿಬಿಟ್ಟಿದೆ. ಒಂದು ಕಡೆ ಕಾವ್ಯಾನಂದ್ರ ಒಂದು ಒಳ್ಳೆ ಮಾತನ್ನ ಹೇಳ್ತಾರೆ, ಎಂಥವರು ರಾಜಕಾರಣಿಗಳಿದ್ದಾರೆ ಅಂತ. ಈ ದೇಶದಲ್ಲಿ ಕಲ್ಲಾಗಿ ಹುಟ್ಟುವುದೇ ಮೇಲಯ್ಯ, ಈ ದೇಶದಲ್ಲಿ ಕಲ್ಲಾಗಿ ಹುಟ್ಟುವುದೇ ಮೇಲಯ್ಯ, ಒಂದಿಲ್ಲೊಂದು ದೇವಾಲಯದಲ್ಲಿ ಮೂರ್ತಿಯಾಗಿ ಮೆರೆಯಬಹುದು. ಈ ದೇಶದಲ್ಲಿ ಜಲವಾಗಿ ಹುಟ್ಟುವುದೇ ಕ್ಷೇಮವಯ್ಯ, ಒಂದಿಲ್ಲೊಂದು ಶಂಖದಲ್ಲಿ ತೀರ್ಥವಾಗಿ ಮೆರೆಯಬಹುದು. ಈ ದೇಶದಲ್ಲಿ ಕತ್ತೆಯಾಗಿ ಹುಟ್ಟುವುದೇ ಸೌಭಾಗ್ಯವಯ್ಯ, ಒಮ್ಮಿಲ್ಲೊಮ್ಮೆ ಈ ದೇಶದ ಮುಖಂಡನಾಗಿ ಮೆರೆಯಬಹುದು. ಇಂತಹ ಸ್ಥಿತಿಯಲ್ಲಿ ನಾವಿವತ್ತಿದ್ದೇವೆ. ಕಾರಣ, ಯಾರು ರಾಜಕಾರಣವನ್ನು ಮಾಡಬೇಕು ಅದು ಸೀಮಿತ ಅಲ್ಲ. ರಾಜಕಾರಣ ಇಂಥವರಿಗೆ ಅಂತ ಸೀಮಿತ ಅಲ್ಲ. ರಾಜಕಾರಣವನ್ನು ಮಾಡಬೇಕಾಗಿರ್ತಕ್ಕಂಥವರಿಗೆ ವಿಚಾರವಂತಿಕೆ ಇರಬೇಕು, ಬುದ್ಧಿವಂತಿಕೆ ಇರಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಪ್ರದೇಶ ಇದರ ಅರಿವು ಚೆನ್ನಾಗಿ ಇರಬೇಕು. ಹೀಗಾದಾಗ ಒಂದು ಕಡೆ ರಾಜಕಾರಣನೂ ಶುದ್ಧವಾಗುತ್ತೆ, ಇನ್ನೊಂದು ಕಡೆ ಧಾರ್ಮಿಕ ಪ್ರಜ್ಞೆಯೂ ಕಡಿಮೆ ಆಗುತ್ತೆ, ಸುಧಾರಣೆ ಆಗುತ್ತೆ. ಹೀಗಾಗಿ ಎಲ್ಲಿ ನೋಡಿದ್ರೂ ಕೂಡ ಮನೆಯ ವಾತಾವರಣ, ಮನೆಯಲ್ಲಿ ಅತ್ತೆ ಸೊಸೆ, ತಾಯಿ ಮಗಳು, ಮಗ ತಂದೆ, ಅಣ್ಣ ತಮ್ಮ, ಯಾರೂ ಕೂಡ ಬೇರೆ ಆಲೋಚನೆಯನ್ನು ಮಾಡದಲೆ ನಾವು ಎತ್ತ ಸಾಗಿದೀವಿ ಅನ್ನೋದೇನೆ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭ ಇದು. ಒಂದು ಸಾರಿ ಒಂದು ಮನೆಗೆ ಒಬ್ಬ ದಾರ್ಶನಿಕ ಹೋದಾಗ ಆ ಮನೆಯ ಸೊಸೆ ಅವರನ್ನು ತುಂಬ ಆರೋಗ್ಯಪೂರ್ಣವಾಗಿ ಆತಿಥ್ಯವನ್ನು ಮಾಡಿ ಸತ್ಕಾರವನ್ನು ಮಾಡಿ ಗೌರವಿಸಿದರು. ಅವರು ಕೇಳಿದರು, ನಿಮ್ಮ ಮನೆಗೆಲ್ಲ ಚೆನ್ನಾಗಿ ನಡೀತಾ ಇದೆ ತಾಯಿ, ನಿಮಗೆ ಎಷ್ಟು ವಯಸ್ಸೀಗ? ಮದುವೆ ಆಗಿದೆ, ಮಕ್ಕಳಾಗಿದ್ದಾರೆ, ಅತ್ತೆ ಸೊಸೆ ಮಾವ ಎಲ್ಲರೂ ಮನೇಲಿದ್ದಾರೆ. ಅವ್ರು ಕೇಳಿದರು, ತಾಯಿ ನಿಮ್ಗೆ ಎಷ್ಟು ವಯಸ್ಸೀಗ? ಸ್ವಾಮಿ ನನಗೊಂದ 10 ವರ್ಷ ವಯಸ್ಸೀಗ, ಮದುವೆ ಆಗಿದೆ, ಗಂಡ ಇದ್ದಾರೆ. ಏನಮ್ಮ ಹಿಂಗಂತ ಹೇಳ್ತೀಯಲ್ಲ? ನಿಜ ಸ್ವಾಮೀಜಿ. ಹಾಗಾದ್ರೆ ನಿಮ್ಮ ಗಂಡನಿಗೆ ಎಷ್ಟು? ಅವ್ರಿಗೆ 5 ವರ್ಷ, ನನಗೆ 10 ವರ್ಷ, ಅವ್ರಿಗೆ 5 ವರ್ಷ. ಹಾಗಾದ್ರೆ ನಿಮ್ಮ ಅತ್ತೆ ಮಾವ? ಅವ್ರಿನ್ನೂ ಹುಟ್ಟೇ ಇಲ್ಲ ಸ್ವಾಮಿ. ಆವಾಗ ಇದೇನಮ್ಮ ಹಿಂಗಂತ ಹೇಳ್ತಾ ಇದೀಯಾ? ಹೌದು ಸ್ವಾಮಿ, ನೀವು ಹೇಳ್ತಿರೋದು ಶರೀರದ ವಯಸ್ಸು ಕೇಳ್ತಾ ಇದ್ದೀರಿ, ಶರೀರಕ್ಕೆ ಬೇಕಾದಷ್ಟು ವಯಸ್ಸಾಗಿದೆ. ನಾನು ಹೇಳಿದ್ದು ಹೆಂಗೆ ಅಂದರೆ, ನನಗೆ 10 ವರ್ಷ ಅಂತಂದರೆ ನಾನು ಲೌಕಿಕ ಜೀವನವನ್ನು ಪ್ರವೇಶ ಮಾಡಿ ಭಾಳ ವರ್ಷ ಆಗಿದೆ. ಆದರೆ ಆಧ್ಯಾತ್ಮಿಕವಾಗಿ ಸಂಸ್ಕಾರವನ್ನು ಪಡ್ಕೊಂಡು ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ನನ್ನ ಮನೆತನ, ನನ್ನ ಕುಟುಂಬ, ನನ್ನ ಗಂಡ, ನನ್ನ ಹೆಂಡತಿ, ನನ್ನ ಮಕ್ಕಳು ಅಥವಾ ನನ್ನ ಅತ್ತೆ ಸೊಸೆ, ಈ ರೀತಿಯಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಮಾಡಿ ನಾನು ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡಲಿಕ್ಕೆ, ಪಾರಮಾರ್ಥಿಕವಾಗಿ ಚಿಂತನೆ ಮಾಡಲಿಕ್ಕೆ ಶುರು ಮಾಡಿ ಈಗ 10 ವರ್ಷ ಆಗೈತೆ ಸ್ವಾಮಿ ಅಂತ ಹೇಳಿಲ್ಲಂತೆ. ಹಾಗಾದ್ರೆ ನಿಮ್ಮ ಗಂಡ ಇಲ್ಲೇ ತನಕ ಈಗಿದ್ರು, ಅವ್ರಿಗೆ ಶರೀರಕ್ಕೆ ಇಷ್ಟ ಆಗಿದೆ, ನಾನು ಹೇಳಿ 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 ಪರಿವರ್ತನೆ ಮಾಡಿ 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 ಈಗ ಒಂದು ಹಂತಕ್ಕೆ ಬಂದಿದ್ದಾರೆ. ಅವ್ರು ಶುರುವಾಗಿ ಈಗ 5 ವರ್ಷ ಆಗಿದೆ, ಹಾಗಾಗಿ 5 ವರ್ಷ ಅಂತ ಹೇಳಿದೆ ಅಂತ ಹೇಳಿದ್ರಂತೆ. ಮತ್ತು ನಿಮ್ಮ ತಂದೆ ತಾಯಿ ಅಲ್ಲ, ನಿಮ್ಮ ಅತ್ತೆ ಮಾವ ಹುಟ್ಟೇ ಇಲ್ಲ ಅಂತ ಹೇಳಿದ್ರಲ್ಲ, ಯಾಕೆ? ಸ್ವಾಮಿ, ನನ್ನ ಗಂಡನಿಗೆ ತಿದ್ದಕ್ಕೆ ಇಷ್ಟು ವರ್ಷ ಆಯಿತು, ನಾನು ಬದಲಾವಣೆ ಆಗೋಕ್ಕೆ ಇಷ್ಟು ವರ್ಷ ಆಯಿತು, ಅವಾಗಲಿಂದ ನಾನು ಮದುವೆ ಆದಾಗ್ಲಿಂದಲೂ ಹೇಳ್ಕೆಂತ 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 ಬರ್ತಾ ಇದ್ದೀನಿ. ನನ್ನ ಗಂಡನೂ ಅಲ್ಲ, ನಮ್ಮ ಅತ್ತೆನೂ ಬದಲಾವಣೆ ಆಗಿಲ್ಲ, ನನ್ನ ಮಾವನೂ ಬದಲಾವಣೆ ಆಗಿಲ್ಲ. ಹಂಗಾಗಿ ಅವರು ಈ ಕ್ಷೇತ್ರದಲ್ಲಿ ಆಸಕ್ತಿ ಇಲ್ಲದೆ ಇರೋದ್ರಿಂದ, ಈ ಪ್ರಜ್ಞೆ ಇಲ್ಲದೆ ಇರೋದ್ರಿಂದ ಅವರು ಇನ್ನೂ ಹುಟ್ಟೇ ಇಲ್ಲ ಅಂತ ಹೇಳಿದೆ. ನೋಡಿ, ಎಂಥ ಮಾರ್ಮಿಕವಾಗಿರ್ತಕ್ಕಂಥ ಉತ್ತರ ಅನ್ನೋದನ್ನು ನಾವು ಗಮನಿಸಬೇಕು. ಹೀಗೆ ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ವಿಚಾರವಂತ ಪತ್ನಿ ಆಗಬೇಕು. ಬಸವಣ್ಣನವರಿಗೆ ನೀಲಾಂಬಿಕೆ ಹೇಗೆ ವಿಚಾರವಂತ ಪತ್ನಿ ಅಂತ ಕರೀತಾರೆ, ಹಾಗೆ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಮನೆಯಲ್ಲಿರುವಂಥ ಮಹಿಳೆ, ಗೃಹಿಣಿ, ಪ್ರತಿಯೊಬ್ಬ ಪುರುಷನ ಹಿಂದೆ ಗೃಹಿಣಿಯ ಪಾತ್ರ ಬಹಳ ಇರೋದ್ರಿಂದ ಅವರು ವಿಚಾರವಂತ ಪತ್ನಿ ಆಗಬೇಕು. ವಿಚಾರವಂತ ಪತ್ನಿ ಆಯಿತು ಅಂತಂದ್ರೆ ಆ ಮನೆತನ ಸುಧಾರಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಾರಿ ಮಸಣೆಯ ಭಕ್ತಿ ಅನ್ನಂಗೆ ಆಗ್ಬಿಡುತ್ತೆ. ಅವ್ರದೇ ಒಂದು ದಾರಿ, ಇವ್ರದೇ ಒಂದು ದಾರಿ, ಹೋಗುವ ದಾರಿ ಗುರಿಯನ್ನು ಮುಟ್ಟುವಂಥ ಸ್ಥಿತಿ ಇರಬೇಕು. ಹಾಗಾಗಿ ಶರಣರ ಆದರ್ಶ ಇವತ್ತೇನು 880-85 ವರ್ಷ ಆದ್ರೂ ಕೂಡ ಅವರ ನೆನಪುಗಳನ್ನು, ಅವರ ವಿಚಾರಗಳನ್ನು ಮತ್ತೆ ಮತ್ತೆ ಮೆಲುಕು ಹಾಕುವಂಥ ವಾತಾವರಣ ಇವತ್ತೆಲ್ಲ ಕಡೆನೂ ಕಾಣ್ತಾ ಇದೆ. ಅದು ಎಲ್ಲರಿಗೂ ಒಂದು ಮಾದರಿಯಾಗಿರ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಈ ಮತ್ತೆ ಕಲ್ಯಾಣದ ಮೂಲಕ ಇಡೀ ನಾಡಿನಲ್ಲಿ, ಇಡೀ ರಾಜ್ಯದಲ್ಲಿ ಒಂದು ಹೊಸ ಬೆಳಕನ್ನ, ಒಂದು ಹೊಸ ಕ್ರಾಂತಿಯನ್ನ ಮಾಡುವುದರ ಮೂಲಕ ಈ ಮತ್ತೆ ಕಲ್ಯಾಣಕ್ಕೆ ಒಂದು ಹೊಸ ಆಯಾಮವನ್ನು ಕೊಟ್ಟಂತ ಕೀರ್ತಿ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಅವರಿಗೆ ಸಲ್ಲುವಂತಹದ್ದು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಪ್ರಗತಿಪರ ಮಠಾಧೀಶರು ಬೇರೆ ಬೇರೆ ವಿಚಾರಗಳನ್ನು ಹೇಳುವುದಕ್ಕಿಂತಲೂ ಒಳ್ಳೆ ಮಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳನ್ನು ಹೇಳ್ತಾ ಜನರನ್ನ, ಸಮಾಜವನ್ನ, ಅವರ ಸುತ್ತಮುತ್ತ ಇರ್ತಕ್ಕಂಥ ಪರಿಸರವನ್ನ ಪರಿವರ್ತನೆ ಮಾಡುವುದರ ಮೂಲಕ ಅವರನ್ನ ಬದಲಾವಣೆ ಮಾಡಿದರೆ ನಿಜವಾಗಲೂ ಕೂಡ ಮತ್ತೆ ಕಲ್ಯಾಣ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಹಿಂದೆ ಏನು ಅನೇಕ ರೀತಿಯಾಗಿರ್ತಕ್ಕಂಥ ಮಾತುಗಳು ನಡೆದವೆ, ವಿಚಾರಗಳು ನಡೆದವೆ, ಚಿಂತನೆಗಳು ನಡೆದವೆ. ಇವು ಮತ್ತೆ ಮತ್ತೆ ಮೆಲುಕು ಹಾಕುವಂಥ ವಾತಾವರಣ ಆಗಬೇಕು. ಕಾರಣ, ಮನೆಯಲ್ಲಿ ನೀವು ದಿನ ಬೆಳಕಾದ್ರೆ ಕಸ ಹೊಡಿತೀರಿ, ಬೆಳಿಗ್ಗೆ ಕಸ ಹೊಡಿತೀರಿ, ಸಂಜೆ ಕಸ ಹೊಡಿತೀರಿ, ಸಂಜೆ ಕಸ ಹೊಡೆದು ಬಾಗಿಲೆಲ್ಲ ಹಾಕಿ ಕಿಟಕಿಯೆಲ್ಲ ಹಾಕಿ ಮಲಗಿರ್ತೀರಿ. ಮತ್ತೆ ಬೆಳಿಗ್ಗೆ ಎದ್ದ ತಕ್ಷಣನೇ ಕಸ ಹೊಡಿತೀರಿ, ಕಸ ಮತ್ತೆ ಬಿದ್ದಿರುತ್ತೆ. ಬಾಗಿಲು ಹಾಕಿರ್ತೀರಿ, ಕಿಟಕಿ ಹಾಕಿರ್ತೀರಿ, ಆದ್ರೂ ಸಹ ಕಸ ಬಿದ್ದಿರುತ್ತೆ. ಎಲ್ಲಿಂದ ಬರುತ್ತೆ? ಹಾಗೇನೆ ಪ್ರತಿಯೊಬ್ಬ ಮನುಷ್ಯನಿಗೂ ಅಜ್ಞಾನ ಅನ್ನೋದು ತನ್ನಿಚ್ಚಿ ತಾನೇ ಬರ್ತಾ ಇರುತ್ತೆ. ಆ ಅಜ್ಞಾನವನ್ನ ದೂರ ಮಾಡಲಿಕ್ಕೆ ಈ ರೀತಿಯಾಗಿರ್ತಕ್ಕಂಥ ಜ್ಞಾನದ ಸಂಕೋಲ, ನಾವು ಜ್ಞಾನದಿಂದ ಪರಿವರ್ತನೆ ಆಗುವಂತ, ಜ್ಞಾನದಿಂದ ಅಜ್ಞಾನವನ್ನ ದೂರ ಮಾಡುವಂತ, ಏನು ಕಸವನ್ನ ತೆಗೆದು ಹೊರಗಡೆ ಹಾಕ್ತೀವೋ ನಮ್ಮಲ್ಲಿರುವಂಥ ಅಜ್ಞಾನವನ್ನ ತೆಗೆದು ಹೊರಗಡೆ ಹಾಕಿದ್ರೆ ನಾವೆಲ್ಲರೂ ಕೂಡ ಮತ್ತೆ ಕಲ್ಯಾಣದ ಕಡೆ ಹೋಗಲಿಕ್ಕೆ ಅವಕಾಶ ಆಗುತ್ತೆ ಅನ್ನುವ ಮಾತನ್ನ ಹೇಳ್ತಾ, ಅಕ್ಕ ಒಂದು ಒಳ್ಳೆ ಮಾತನ್ನ ಹೇಳ್ತಾರೆ, ಕಲ್ಯಾಣದತ್ತ ಅಡಿ ಇಡಬಾರದು. ಯಾವಾಗ? ಆಸೆ, ಆಮಿಷ, ರೋಷ ಅಳಿದಂಗಲ್ಲದೆ ಕಲ್ಯಾಣದತ್ತ ಅಡಿ ಇಡಬಾರದು. ಆಸೆ ಬಿಡಬೇಕು. ಇವತ್ತು ರಾಜಕೀಯ ಬಸವಣ್ಣನವರ ರಾಜಕೀಯ ಪ್ರಜ್ಞೆ ಅಂತ ಏನಿದೆ ವಿಷಯ, ಆ ವಿಷಯಕ್ಕೆ ಸಂಬಂಧಪಟ್ಟಂಥದ್ದು ಆಸೆ, ಆಮಿಷ, ರೋಷ ಅಳಿದಂಗಲ್ಲದೆ ಕಲ್ಯಾಣದತ್ತ ಅಡಿ ಇಡಬಾರದು. ಹಾಗಾಗಿ ಮಾನವನಲ್ಲಿರುವಂಥ ಆಸೆಯನ್ನ, ರೋಷವನ್ನ, ಇವನ್ನೆಲ್ಲವನ್ನ ದೂರ ಮಾಡಿದಾಗ ಪ್ರತಿಯೊಬ್ಬರು ಕೂಡ ಕಲ್ಯಾಣದ ಕಡೆ ಹೋಗುವಂತ ಮನಸ್ಸನ್ನ ಮಾಡ್ತಾರೆ. ವಿಶೇಷವಾಗಿ ಅವರ ಆತ್ಮ ಕಲ್ಯಾಣನೂ ಆಗುತ್ತೆ, ತನ್ಮೂಲಕ ರಾಷ್ಟ್ರ ಕಲ್ಯಾಣ ಆಗುತ್ತೆ, ರಾಜ್ಯ ಕಲ್ಯಾಣ ಆಗುತ್ತೆ. ಹೀಗಾಗಿ ನಾವೆಲ್ಲರೂ ಕೂಡ ಆ ಮತ್ತೆ ಕಲ್ಯಾಣದ ಕಲ್ಪನೆಯನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಸಂಸ್ಕಾರವಂತರಾದ್ರೆ, ವಿಚಾರವಂತರಾದ್ರೆ, ಸಂಸ್ಕೃತಿ ಉಳ್ಳವರಂತರಾದ್ರೆ, ಚಿಂತಕರಾದ್ರೆ ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಕಲ್ಯಾಣದಲ್ಲಿ ಇದೀವಿ. ಇದೇ ಕಲ್ಯಾಣ. ನಾವು ಕಲ್ಯಾಣ ಅಂದ್ರೆ ಅಲ್ಲಿ ಹೋದ ತಕ್ಷಣ ಅದ ಕಲ್ಯಾಣ ಅಲ್ಲ, ನಾವೆಲ್ಲಿರ್ತೀವೋ ಅದೇ ಕಲ್ಯಾಣ. ಹಾಗಾಗಿ ನಾವೆಲ್ಲರೂ ಕಲ್ಯಾಣವಂತರಾಗಬೇಕು ಅನ್ನುವ ಮಾತನ್ನು ಹೇಳ್ತಾ ಇಂತಹ ಕಾರ್ಯವನ್ನ ಮಾಡಿರುವಂಥ ರೂವಾರಿಗಳಾಗಿರುವಂಥ ಪೂಜ್ಯರಿಗೆ ಮತ್ತೊಮ್ಮೆ ಶರಣುಗಳನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಶುಭವನ್ನು ಕೋರಿ ಮಾತುಗಳನ್ನು ಮುಗಿಸ್ತೇವೆ.